ನಿಮ್ಮ ಹೈದರಾಬಾದ್ ಕರ್ನಾಟಕ ಭಾಗದಲ್ಲಿ ಎಂತ ಸ್ಥಿತಿ ಇದೆ ಅಂತ ಗೊತ್ತಾ? ನನ್ನ ಹತ್ರ ದಾಖಲೆಗಳಿದೆ, ಮಾಹಿತಿ ಇದೆ. ಏನ್ ಸ್ಥಿತಿ ಇದೆ ಗಮನ ಹರಿಸಿದ್ದೀರಾ ಅಲ್ಲಿಗೆ? ಕಲ್ಯಾಣ ಕರ್ನಾಟಕದ ಸ್ಥಿತಿ ಹೇಗಿದೆ ಅಂದ್ರೆ, ಮಾನವ ಅಭಿವೃದ್ಧಿ ಸೂಚ್ಯಾಂಕದಲ್ಲಿ ನೀವು ಕೊನೆಯ ಸ್ಥಾನದಲ್ಲಿದ್ದೀರಿ.
ಕಲಬುರ್ಗಿ.
ಹ್ಮ್ ಕಲಬುರ್ಗಿ, ರಾಯಚೂರು, ಕೊಪ್ಪಳ, ಬೀದರ್, ಏನು ಆರು ಏಳು ಜಿಲ್ಲೆಗಳು ಬರ್ತದೆ, ಕೊನೆ ಸ್ಥಾನದಲ್ಲಿದ್ದೀರಿ.
ಸರಿ,
ಏನ್ ಮಾಡಿದ್ದೀರಿ ಅಲ್ಲಿಗೆ? ಇನ್ನು ಇನ್ನೊಂದೆರಡು ಮಾಹಿತಿ ಇದೆ, ಹೇಳ್ತೀನಿ ಕೇಳಿ.
ಓಕೆ.
ಕರ್ನಾಟಕದ ಸಾಕ್ಷರತಾ ಪ್ರಮಾಣ ಎಪ್ಪತ್ತೈದು ಪರ್ಸೆಂಟ್, ಕಲ್ಯಾಣ ಕರ್ನಾಟಕದ ಸಾಕ್ಷರತಾ ಪ್ರಮಾಣ ಅರವತ್ನಾಲ್ಕು ಪರ್ಸೆಂಟ್. ಎರಡ್ ಸಾವಿರದ ಇಪ್ಪತ್ತೈದರ ಎಸ್ ಎಸ್ ಎಲ್ ಸಿ ಫಲಿತಾಂಶ ಕಲ್ಯಾಣ ಕರ್ನಾಟಕ ಕೊನೆ ಸ್ಥಾನದಲ್ಲಿದೆ. ಅದರಲ್ಲೂ ನಿಮ್ಮ ಉಸ್ತುವಾರಿ ಜಿಲ್ಲೆ ಗುಲ್ಬರ್ಗ ಕೊನೆ ಸ್ಥಾನದಲ್ಲಿದೆ. ಇದೆಲ್ಲವೂ ಮಾನವ ಅಭಿವೃದ್ಧಿ ಸೂಚ್ಯಾಂಕದ ಅಂಶಗಳು. ಎರಡ್ ಸಾವಿರದ ಇಪ್ಪತ್ತೈದರ ಪಿ ಯು ಸಿ ಪರೀಕ್ಷೆಯಲ್ಲಿ ಕಲ್ಯಾಣ ಕರ್ನಾಟಕದ ಜಿಲ್ಲೆಗಳಲ್ಲಿ ಐವತ್ತ್ ಮೂರು ಕಾಲೇಜುಗಳಲ್ಲಿ ಝೀರೋ ರಿಸಲ್ಟ್. ಕಲಬುರಗಿ ಜಿಲ್ಲೆಯ ಇಪ್ಪತ್ತೆರಡು ಕಾಲೇಜುಗಳ ಕಾಲೇಜುಗಳಲ್ಲಿ ಝೀರೋ ರಿಸಲ್ಟ್. ಇವರೆಲ್ಲ ಯಾರು sir? S C S T O B ಸಿಗಳು. ಒಂದ್ಸತಿ ಅವರು ಫೇಲ್ ಆಗಿ ಊರಲ್ಲಿ ಉಳಿದ್ರೆ ಏನಾಗ್ತಾರೆ ಅವರು ಅಂತ ಯೋಚನೆ ಮಾಡಿದಾರ ಪ್ರಿಯಾಂಕ್ ಖರ್ಗೆ ಅವರು? ಆಮೇಲೆ ಕಲ್ಯಾಣ ಕರ್ನಾಟಕದ ಜನರ ತಲಾ ಆದಾಯ, ವಾರ್ಷಿಕ ತಲಾ ಆದಾಯ ಒಂದು ಲಕ್ಷ ಐವತ್ಮೂರು ಸಾವಿರ ಕೋಟಿ, ಐವತ್ಮೂರು ಲಕ್ಷ ಐವತ್ಮೂರು ಸಾವಿರ, ಒಂದು ಲಕ್ಷದ ಐವತ್ಮೂರು ಸಾವಿರ ತಲಾ ಆದಾಯ. ರಾಜ್ಯದ ತಲಾ ಆದಾಯ ಎಷ್ಟು ಗೊತ್ತಾ? ಮೂರು ಲಕ್ಷ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ರಾಜ್ಯದ ತಲಾ ಆದಾಯದಲ್ಲಿ ಅರ್ಧ ಪರ್ಸೆಂಟ್ ಇದ್ದೀರಿ ನೀವು. ಅದನ್ನ ಇಂಪ್ರೂವ್ ಮಾಡ್ಲಿಕ್ಕೆ ಏನ್ ಕೆಲಸ ಮಾಡಿದ್ದೀರಿ ಗ್ರಾಮೀಣಾಭಿವೃದ್ಧಿ ಸಚಿವರಾಗಿ ನೀವು? ಆ ಕಡೆ ಕೆಲಸ ಮಾಡ್ಲಿಕ್ಕೆ ನಿಮಗೆ ಸಮಯ ಇಲ್ಲ. ಆಮೇಲೆ ನಮ್ಮ ರಾಜ್ಯದ ಶಿಶು ಮರಣ, ಇನ್ಫ್ಯಾಂಟ್ ಮಾರ್ಟಾಲಿಟಿ ಅಂತಾರೆ, ರಾಜ್ಯದ್ದು ಒಂದ್ ಸಾವಿರಕ್ಕೆ ಇಪ್ಪತ್ತು ಜನ ಮಕ್ಕಳು ಸಾಯ್ತಾರೆ.
ಹ್ಮ್ ಹ್ಮ್
ಕಲ್ಯಾಣ ಕರ್ನಾಟಕದಲ್ಲಿ ಒಂದ್ ಸಾವಿರಕ್ಕೆ ಮೂವತ್ತೈದು ಜನ ಸಾಯ್ತಾರೆ.
Thirty five.
ಹ್ಮ್ ಅಂದ್ರೆ ಇಷ್ಟೆಲ್ಲ ಹಿಂದುಳಿದಿರತಕ್ಕಂಥ ಕಲ್ಯಾಣ ಕರ್ನಾಟಕವನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ, ಅದರ ಬಗ್ಗೆ ಕಾಳಜಿ ವಹಿಸ್ಲಿಕ್ಕೆ ಸಮಯ ಇಲ್ಲ ಇವ್ರಿಗೆ.
ಪ್ರಿಯಾಂಕಾ ಅವರಪ್ಪ ಮಲ್ಲಿಕಾರ್ಜುನ ಖರ್ಗೆ ಅವರು ಕಲ್ಯಾಣ ಕರ್ನಾಟಕ ಮಾಡೋದ್ ಉದ್ದೇಶ ಏನು?
Article three seventy one J ತಂದಿದ್ದು ಇದನ್ನ ಇಂಪ್ರೂವ್ ಮಾಡ್ಬೇಕು ಅಂತ. ಒಂದು ಬಹಿರಂಗ ಸಭೆಯಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವ್ರಿಗೆ ಮತ್ತು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ಗೆ ರಿಕ್ವೆಸ್ಟ್ ಮಾಡ್ಕೊಂಡ್ರು, ಎಲ್ಲ ಅಭಿವೃದ್ಧಿನ ಮೈಸೂರು ಭಾಗಕ್ಕೆ ಮಾಡ್ಬೇಡ್ರಪ್ಪ, ನಮಗೂ ಮಾಡಿ ಅಂತ ಕೇಳಿದ್ರು.
ಹೌದಾ?
ಮಾಧ್ಯಮಗಳಲ್ಲಿ ಪ್ರಚಾರ ಆಯ್ತು, ನಮ್ ಕಡೆ ಸ್ವಲ್ಪ ಗಮನ ಹರಿಸಿ ಅಂತ.
ಹ್ಮ್ ಹ್ಮ್ ಹ್ಮ್
ಸ್ವಾತಂತ್ರ್ಯ ಬಂದು, ಸಂವಿಧಾನ ಬಂದು ಎಪ್ಪತ್ತೈದು ವರ್ಷ ಆಗಿದೆ. ಎಪ್ಪತ್ತೈದು ವರ್ಷದ ನಂತರ ಕಲ್ಯಾಣ ಕರ್ನಾಟಕಕ್ಕೆ ದುಡ್ಡು ಕೊಡಿ ಅಂತ ಬೆಗ್ ಮಾಡೋ ಸ್ಥಿತಿ ಇದೆಯಲ್ಲ ಇವರು, ಅದ್ರ ಬಗ್ಗೆ ಕಾಳಜಿ ಇದೆಯಾ ನಿಮ್ಗೆ? ಎರಡ್ ಸಾವಿರದ ಇಪ್ಪತ್ತ್ ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಸರ್ಕಾರ ಬಂದಾಗ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಕೊಟ್ಟಿರುವಂತ ಹಣ ಐದು ಸಾವಿರ ಕೋಟಿ.
ಹ್ಮ್
ಆರ್ ಎಸ್ ಎಸ್ ನ ಬ್ಯಾನ್ ಮಾಡಬೇಕು, ನಿಯಂತ್ರಣ ಮಾಡಬೇಕು ಅಂತ ಮುಖ್ಯಮಂತ್ರಿಗಳಿಗೆ ಪತ್ರ ಬರೆಯುವಂತ ಪ್ರಿಯಾಂಕ ಖರ್ಗೆ ಅವರು ಕಲ್ಯಾಣ ಕರ್ನಾಟಕಕ್ಕೆ ಐದು ಸಾವಿರ ಕೋಟಿ ಸಾಕಾಗಲ್ಲ, ಶೈಕ್ಷಣಿಕವಾಗಿ, ಆರೋಗ್ಯದ ದೃಷ್ಟಿಯಿಂದ, ಇನ್ಫ್ರಾಸ್ಟ್ರಕ್ಚರ್ ದೃಷ್ಟಿಯಿಂದ, ಆ ಕೈಗಾರಿಕೆಗಳ ದೃಷ್ಟಿಯಿಂದ ನಮ್ಮ ನಮ್ಮ ಪ್ರದೇಶ ಹಿಂದುಳಿದಿದೆ, ಐದು ಸಾವಿರ ಸಾಕಾಗಲ್ಲ, ಹತ್ತು ಸಾವಿರ ಕೋಟಿ ಕೊಡ್ಬೇಕು ಅಂತ ಪತ್ರ ಬರೀಬೇಕಾಗಿತ್ತು.
ಅವಾಗ ಜನ ಮೆಚ್ಕೋತಿದ್ರು.
ಹ್ಮ್ ಬರ್ದ್ರ ಆರ್ ಎಸ್ ಎಸ್ ನ ನಿಯಂತ್ರಣ ಮಾಡ್ಬೇಕು ಅಂತ ಪತ್ರ ಬರಿತಾ ಇದ್ದಾರೆ ಇವರು. ಹೋಗ್ಲಿ, ಇವರೊಬ್ಬ ಮೀಸಲು ಕ್ಷೇತ್ರದಿಂದ ಗೆದ್ದಿರೋರು, ದಲಿತ ಸಮಾಜದ ಆ, ಪ್ರತಿನಿಧಿ, ಮತ್ತೆ ನಾನು ಅಂಬೇಡ್ಕರ್ ವಾದಿ ಅಂತ ಹೇಳ್ಕೊತಾರೆ. ಸಿದ್ದರಾಮಯ್ಯನವರು ಗ್ಯಾರಂಟಿ ಯೋಜನೆಗಳಿಗೆ S C P T S P ಹಣವನ್ನ ಮೂರು ವರ್ಷದಲ್ಲಿ ಮೂವತ್ತೊಂಬತ್ತು ಸಾವಿರ ಕೋಟಿ ಎತ್ಕೊಂಡಿದ್ದಾರೆ. ಇದನ್ನ ತಗೊಳ್ಕೂಡ್ದು, ಇದು ಎಸ್ ಸಿ ಎಸ್ ಟಿಗಳ ಆರ್ಥಿಕ, ಶೈಕ್ಷಣಿಕ, ಔದ್ಯೋಗಿಕ ಅಭಿವೃದ್ಧಿಗಿರ್ತಕ್ಕಂಥ ಹಣ, ಇದನ್ನ ಗ್ಯಾರಂಟಿಗಳು ತಗೊಳ್ಕೂಡ್ದು ಅಂತ ಪತ್ರ ಬರಿಬೇಕಾಗಿತ್ತು ಇವರು.
ಹ್ಮ್ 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 ಹ್ಮ್.
ಸೊ ಇದನ್ನೆಲ್ಲ ಯೋಚನೆ ಮಾಡ್ಲಿಕ್ಕೆ ಇವ್ರಿಗೆ ಸಮಯ ಇಲ್ಲ. ಕಲ್ಯಾಣ ಕರ್ನಾಟಕ ತಮ್ಮ ಸ್ವಂತ ಊರನ್ನ ಅಭಿವೃದ್ಧಿ ಪಡಿಸ್ಲಿಕ್ಕೆ ಅವ್ರಿಗೆ ಸಮಯ ಇಲ್ಲ. ಆರ್ ಎಸ್ ಎಸ್ ನ ನಿಯಂತ್ರಣ ಮಾಡ್ಬೇಕು ಅಂತ ಹೊರಟಿದ್ದಾರೆ.